ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಗೊತ್ತು ರೈತ ದೇಶದ ಬೆನ್ನೆಲುಬು ಅಂತ. ಆದರೆ ಇತ್ತೀಚಿನ ರೈತರುಗಳು ಏನು ಮಾಡ್ತಾ ಇದ್ದಾರೆ, ಎಲ್ಲರೂ ಅಲ್ಲ, ಕೆಲವರು ಅವರ ಜಮೀನನ್ನು ಮಾರಿ ಆ ಒಂದು ಹಣವನ್ನು ತೆಗೆದುಕೊಂಡು ಸಿಟಿಗೆ ಬರ್ತಾರೆ ಅಥವಾ ಒಂದು ದೊಡ್ಡ ಬಂಗ್ಲೆ ಕಟ್ಟಿಸ್ಕೊಳ್ತಾರೆ, ಫಾರ್ಮ್ ಹೌಸ್, ಗೆಸ್ಟ್ ಹೌಸ್, ಒಂದಷ್ಟು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳನ್ನು ಮಾಡ್ತಾರೆ, ಮನೆಗಳನ್ನು ಕಟ್ಟಿ ಅಪಾರ್ಟ್ಮೆಂಟ್ಗಳು ಬಾಡಿಗೆಗೆ ಬಿಡ್ತಾರೆ. ಈ ರೀತಿ ಸಾಕಷ್ಟು ಬೇರೆ ಬೇರೆ ರೈತರೆಲ್ಲರೂ ವ್ಯಾಪಾರಸ್ಥರಾಗಿ ರೂಪಾಂತರಣಗೊಳ್ತಾ ಇದ್ದಾರೆ. ಎಲ್ಲರೂ ಇದೇ ರೀತಿ ಆದರೆ ಮುಂದೆ ವ್ಯವಸಾಯ ಮಾಡೋರು ಯಾರು? ಎಲ್ಲರೂ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು, ವಿಜ್ಞಾನವನ್ನು ಉಪಯೋಗಿಸ್ಕೊಂಡು ಮಾಡರ್ನ್ ಲೈಫ್ಗೆ ಅಡಿಕ್ಷನ್ ಆಗಿ ಪ್ರತಿಯೊಬ್ಬ ವ್ಯಕ್ತಿ, ಅದರಲ್ಲೂ ರೈತರು ಮೂಲವಾಗಿ ಈ ರೀತಿ ಬರ್ತಾ ಇದ್ರೆ ನಾಳೆ ಬೆಳೆ ಬೆಳೆಯೋರು ಯಾರು? ಒಂದು ಕೆ ಜಿ ಅಕ್ಕಿ ಇವತ್ತು ಐವತ್ತು ರೂಪಾಯಿ, ನೂರು ರೂಪಾಯಿ ಆಗಿದೆ. ಅಕಸ್ಮಾತ್ ಬಹಳ ಡಿಮ್ಯಾಂಡ್ ಆಗೋಯ್ತು ಅಂತಂದರೆ ಒಂದು ಕೆ ಜಿ ಅಕ್ಕಿ ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ, ಐದು ಸಾವಿರ, ಹತ್ತು ಸಾವಿರ ರೂಪಾಯಿನೂ ಕೊಡಬೇಕಾಗುತ್ತೆ. ದಯಮಾಡಿ ರೈತರು ಈ ಒಂದು ಭೂಮಿಯಲ್ಲಿ ಉಳುವುದನ್ನು ಅಥವಾ ರೈತಾಪಿ ವ್ಯವಸಾಯ ಮಾಡುವುದನ್ನು, ಕೃಷಿ ಮಾಡುವುದನ್ನು ಬಿಡುವಂತಹ ಅವಶ್ಯಕತೆ ಇಲ್ಲ. ಯಾಕೆ ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಲಾಸ್ ಆಗ್ತಾ ಇದೆ, ಅವರು ಹೂಡಿಕೆ ಮಾಡಿದಂತಹ ಹಣವೂ ಕೂಡ ವಾಪಸ್ ಬರ್ತಾ ಇಲ್ಲ. ಅಂದರೆ ಒಬ್ಬ ರೈತನಿಗೆ ವರ್ಷದಲ್ಲಿ ಆದಾಯ ಇರುತ್ತೆ, ಒಂದು ಎಕರೆಯಲ್ಲಿ ಒಂದು ಲಕ್ಷನೋ ಎರಡು ಲಕ್ಷನೋ ದುಡಿತಾನೆ. ಆ ದುಡ್ದಿರುವಂತಹ ದುಡ್ಡಿಗೆ ಅವನು ಏನು ಅದಕ್ಕೆ ಗೊಬ್ಬರ ಮತ್ತು ಒಂದಷ್ಟು ಬೀಜಗಳಿಗೆ ಇನ್ವೆಸ್ಟ್ ಮಾಡೋ ಆ ದುಡ್ಡು ಬರಲಿಲ್ಲ ಅಂದಾಗ ಆತನಿಗೆ ಬೇಸರ ಆಗಿ ಈ ವ್ಯವಸಾಯದಿಂದ ದೂರ ಹೋಗ್ತಾನೆ. ಆದರೆ ಎಲ್ಲ ರೈತರು ಕೂಡ ಕೆಲವೊಂದು ಮಿಸ್ಟೇಕ್ಗಳನ್ನು ಮಾಡ್ತಾರೆ. ಆ ಮಿಸ್ಟೇಕನ್ನು ನನ್ನ ದೃಷ್ಟಿಯಲ್ಲಿ, ಅಂದರೆ ನನ್ನ ಅನುಭವದಲ್ಲಿ ಸಾಕಷ್ಟು ಜನ ರೈತರು ಕೂಡ ನನ್ನನ್ನು ಭೇಟಿ ಮಾಡೋದಕ್ಕೆ ಬರ್ತಾರೆ. ಅವರು ಮಾಡುವಂತಹ ತಪ್ಪುಗಳನ್ನು ಆಳವಾಗಿ ಅಧ್ಯಯನ ಮಾಡಿ ಅವ್ರಿಗೆ ಕೆಲವೊಂದು ಮಾರ್ಗದರ್ಶನವನ್ನು ನೀಡ್ತೀನಿ. ಅದೇ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ನೀಡೋದಕ್ಕಿಂತ ಈ ರೀತಿ ಲೈವಲ್ಲಿ ಕೆಲವೊಂದು ಮಾರ್ಗವನ್ನು ಅವ್ರಿಗೆ ದಾರಿದೀಪವಾಗಲಿ ಅಂತೇಳಿ ಸತ್ಸಂಗ ಕಾರ್ಯಕ್ರಮದ ಮೂಲಕ ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವ್ಯವಸಾಯ ನಿಜವಾಗ್ಲೂ ಅತ್ಯದ್ಭುತವಾದ ಲಾಭ ಇದೆ. ಯಾವಾಗ ಅಂತಂದರೆ, ಫಸ್ಟ್ ಪಾಯಿಂಟ್, ಮೊದಲು ನಾವು ವ್ಯವಸಾಯವನ್ನು ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಅದರ ಮೇಲೆ ನಂಬಿಕೆ ವಿಶ್ವಾಸ ಇಡಬೇಕು, ಶ್ರದ್ಧೆ ಭಕ್ತಿ ಇರಬೇಕು. ನಾವು ಅದನ್ನು ಪ್ರೀತಿಸಿಲ್ಲ, ಗೌರವಿಸಿಲ್ಲ ಅಂತಂದರೆ ಕೇವಲ ಲಾಭಕ್ಕೋಸ್ಕರ ನಾವು ಮಾಡ್ತೀನಿ, ಇಲ್ಲಾಂದರೆ ನನಗೆ ವ್ಯವಸಾಯ ಬೇಡ ಅಂತಂದರೆ ಖಂಡಿತವಾಗ್ಲೂ ನಮ್ಮ ತಾಯಿಯನ್ನು ತಗೊಂಡೋಗಿ ಅನಾಥಾಶ್ರಮಕ್ಕೆ, ವೃದ್ಧಾಶ್ರಮಕ್ಕೆ ಬಿಟ್ಟಂಗೆ. ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಜಮೀನಿನಲ್ಲಿ ಏನು ದುಡಿತಾ ಇದ್ದೀರಾ ಅದು ನಿಮ್ಮ ಸ್ವಯಾರ್ಜಿತ ಅಲ್ಲ, ನಿಮ್ಮ ಪೂರ್ವಜರಿಂದ ಬಂದಂಥದ್ದು ಪಿತ್ರಾರ್ಜಿತ. ಕೆಲವರು ಮಾತ್ರ ಈಗ I T ಕಂಪ್ನಿಲಿ ಕೆಲಸ ಮಾಡೋರು ಕೂಡ ಒಂದಷ್ಟು ಜಮೀನನ್ನು ತಗೊಂಡು ವ್ಯವಸಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ತಿಳಿದಂತಹ ಒಂದು ಮಾಡ್ರನ್ ಜ್ಞಾನವನ್ನು ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದಾರೆ. ಆದರೆ ಹಳಬ್ರು ಯಾರ್ಯಾರು ಇರ್ತೀರ, ಇದನ್ನು ಮಾರೋದಕ್ಕೆ ಖಂಡಿತವಾಗ್ಲೂ ನಿಮಗೆ ಯೋಗ್ಯತೆ, ಅರ್ಹತೆ ಇರೋದಿಲ್ಲ. ಯಾಕೆಂದರೆ ಅದು ಪಿತ್ರಾರ್ಜಿತ, ನಿಮ್ಮ ತಂದೆ, ತಾತ, ಮುತ್ತಾತ ಅವ್ರ ಕಾಲದಿಂದನೂ ಬಂದಿರೋಂಥದ್ರಿಂದ ಪಿತ್ರಾರ್ಜಿತ ಸೊತ್ತಾಗಿರೋದ್ರಿಂದ ಅದನ್ನು ಮಾರೋ ಅವಶ್ಯಕತೆ ಇಲ್ಲ. ಅದನ್ನು ಬೆಳೆಸಬೇಕು. ನಿಮ್ಮ ಕೈಯಲ್ಲಿ ಬೆಳೆಸ್ಕೊಳ್ಳೋಕೆ ಸಾಧ್ಯವಾಗಿಲ್ಲ ಅಂತಂದರೆ ಉಳಿಸ್ಕೊಳ್ಬೇಕು. ಆದರೂ ರೈತ ವರ್ಗದ ಜನರಿಗೆ ಬಹಳ ಬಹಳ ಕಷ್ಟ. ಕೆಲವರು ಗೊಳೋ ಅಂತ ಹೇಳ್ತಾರೆ, ಈ ರೀತಿ ಆಗ್ಬಿಟ್ಟಿದೆ, ಇಷ್ಟು ಸಾಲ ಆಗ್ಬಿಟ್ಟಿದೆ, ನನಗೆ ಮಾರುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ, ಸಾಲ ಹೆಚ್ಚಾಗಿರೋದ್ರಿಂದ ಸಾಲ ತೀರಿಸಿ ನಾನು ಮುಕ್ತಿಯಾಗಬೇಕು, ಆದ್ದರಿಂದ ಇದನ್ನು ಮಾರ್ತಾ ಇದ್ದೀನಿ ಅಂತ ಸಾಕಷ್ಟು ಜನ ಅದನ್ನು ಮಾರಿ ಸಾಲದಿಂದ ಮುಕ್ತಿ ಹೊಂದು ಮತ್ತೆ ತಿರ್ಗಾ ಬೇರೆ ಕಡೆ ಕೆಲಸ ಮಾಡುವಂತಹ ರೈತರು ಕೂಡ ಈ ಒಂದು ವರ್ಗದಲ್ಲಿದ್ದಾರೆ. ಒಂದು ಕಾಲ ಇತ್ತು, ರೈತರು ಬೆಳೆ ಏನಾದರೂ ನಾಶ ಆದರೆ ಬರಲಿಲ್ಲ ಅಂದರೆ ನೇಣು ಹಾಕ್ಕೊಳ್ಳುವಂತಹ ಒಂದು ಕಾಲ. ಈಗ ಆ ರೀತಿ ದಡ್ಡತನ, ಅಜ್ಞಾನ, ಮೂರ್ಖತನ ಯಾರಿಗೂ ಇಲ್ಲ. ಎಲ್ಲರೂ ಬುದ್ಧಿವಂತರಾಗಿದ್ದಾರೆ. ಈ ದಾರಿ ಇಲ್ಲದಿದ್ರೆ ಇನ್ನೊಂದು ಯಾವುದೋ ಒಂದು ದಾರಿ ಸಿಗುತ್ತೆ ಅಂತೇಳಿ ಆ ರೀತಿಯೆಲ್ಲ ಮಾಡೋದಿಲ್ಲ. ಈಗ ಒಂದಷ್ಟು ರಾಜಕೀಯ ವ್ಯವಸ್ಥೆಯಲ್ಲಿ ಸುಧಾರಣೆಗೆ ತರೋದಕ್ಕೆ ವ್ಯವಸ್ಥೆಗಳು ನಡೀತಾ ಇದೆ, ಅದು ದೇಶದಾದ್ಯಂತ, ನಾಡಿನಾದ್ಯಂತ. ಆದರೂ ಬಹಳ ಬಹಳ ಕಡಿಮೆ ಗಮನ ಕೊಡ್ತಾ ಇದ್ದಾರೆ, ದೃಷ್ಟಿ ಹರಿಸ್ತಾ ಇದ್ದಾರೆ. ಹೆಚ್ಚಾಗಿ ರೈತರಿಗೆ ಕಾಳಜಿಯನ್ನು ಕೊಡಬೇಕು. ಈ ಭೂಮಿಗೆ ಹೇಗೆ ಗುರುತ್ವಾಕರ್ಷಣೆ ಶಕ್ತಿ ಅನ್ನೋದಿದೆಯೋ ಅದೇ ರೀತಿ ಇಡೀ ಭೂಮಂಡಲದಲ್ಲಿ ಪ್ರತಿಯೊಬ್ಬ ಮನುಷ್ಯ ಬದುಕೋದಕ್ಕೆ ಮೂಲವಾಗಿ ಬೇರಿನ ರೀತಿ, ಗುರುತ್ವಾಕರ್ಷಣೆಯ ರೀತಿ ಕೆಲಸ ಮಾಡೋದು ರೈತ. ಆ ಗುರುತ್ವಾಕರ್ಷಣೆ ಶಕ್ತಿನೇ ಇಲ್ಲ ಆದರೆ ಭೂಮಿ ಮೇಲೆ ನಾವು ಹೇಗೆ ಇರೋದಕ್ಕೆ ಸಾಧ್ಯವಾಗುತ್ತೆ? ಒಂದು ಮರಕ್ಕೆ ಬೇರು ಎಷ್ಟು ಮುಖ್ಯವಾಗುತ್ತೋ ಅದೇ ರೀತಿ ಇಡೀ ಭೂಮಂಡಲಕ್ಕೆ ರೈತ ಬಹಳ ಬಹಳ ಮುಖ್ಯ. ಆ ರೈತನ ಬಗ್ಗೆ ಪ್ರತಿಯೊಬ್ಬರು ಕಾಳಜಿ ಕೊಡಬೇಕು. ದಯಮಾಡಿ ಯಾರ್ಯಾರು ರೈತರು ನೋಡ್ತಾ ಇದ್ದೀರಾ, ಇವರು ನಾನು ಹೇಳೋದನ್ನ ಗಮನ ಕೊಟ್ಟು ಆಲಿಸಿ ಕೆಲವೊಂದು ಪಾಯಿಂಟ್ಗಳನ್ನು ನೋಟ್ ಮಾಡ್ಕೊಳ್ಳಿ. ಯಾರು ರೈತರಲ್ಲ, ಬೇರೆಯವರು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗದವರು ರೈತರೇನಾದರೂ ಇದ್ದರೆ, ವ್ಯವಸಾಯ ಮಾಡ್ತಾ ಇದ್ರೆ, ಕೃಷಿಕರಾಗಿದ್ದರೆ ದಯಮಾಡಿ ಈ ವಿಡಿಯೋವನ್ನು, ಆ ಒಂದು ಲಿಂಕನ್ನು ಅವ್ರಿಗೆ ಕಳಿಸಿ, ಅವರು ನೋಡಿ ಅದರಿಂದ ಸ್ವಲ್ಪ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ನನ್ನ ಮಾತುಗಳು ಅಲ್ಪ ಪ್ರಮಾಣದಲ್ಲಿ ಅಳಿಲು ಸೇವೆ ಅಂತಾರೆ, ಆ ರೀತಿ ಕಿರುದಾಗಿ ಅವ್ರಿಗೆ ಸಹಾಯ ಮಾಡಿದ್ರು ಸಾಕು, ಬೆಳ್ಕೊಂಡು ಹೋಗ್ತಾರೆ. ರೈತರಿಗೆ ಕಳಕಳಿಯ ಮನವಿ, ಯಾರ್ಯಾರು ರೈತರು ಮಾಡ್ತಾ ಇದ್ದೀರಾ, ಮೊದಲು ನಿಮ್ಮ ಭೂಮಿಯಲ್ಲಿ ಮರಗಳನ್ನು ನೆಡೋದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ. ಸಾಕಷ್ಟು ವ್ಯವಸಾಯ ಮಾಡುವಂತಹ ಭೂಮಿಗಳು ನೋಡಿದ್ರೆ ಬೈಲು ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಒಂದು ಮರ ಇರೋದಿಲ್ಲ. ಆ ಮರ ನೆಟ್ಟರೆ ಸುತ್ತಮುತ್ತ ಬೆಳೆ ಬರೋದಿಲ್ಲ ಅಂತ ಸಾಕಷ್ಟು ಜನ ಮಾಡ್ತಾರೆ. ಆದರೂ ಕೂಡ ನಿಮ್ಮ ಪೂರ್ತಿ ಹೊಲ ಅದೆಷ್ಟೇ ಎಕರೆ ಇರಲಿ, ನಾಲ್ಕು ಮೂಲೆಯಲ್ಲಿ ಮಿನಿಮಮ್ ನಾಲ್ಕು ಮರಗಳನ್ನಾದರೂ ನೆಡಬೇಕು. ಈ ಹಣ್ಣುಗಳು ಮರಗಳನ್ನು ನೆಟ್ಟಾಗ ಪಕ್ಷಿಗಳು ಬರ್ತವೆ, ಪಾಪ ನಿಮ್ಮ ಬೆಳೆಯನ್ನು ಹಾಳು ಮಾಡ್ತವೆ. ಹಣ್ಣು ಬರೋಂಥದ್ದು ಬೇಡ. ಬೇವಿನ ಮರ ನೆಡಿ, ಅದ್ಭುತವಾಗಿರ್ಬೋದು. ಯಾವುದು ಫಲನೇ ಕೊಡದೇ ಇರುವಂತಹ ಮರಗಳನ್ನು ನೆಡಿ, ಒಳ್ಳೆ ಆಕ್ಸಿಜನ್ ಸಿಗುವಂಥದ್ದು. ಈ ರೀತಿ ಮಾಡಿದಾಗ ಉದ್ದಕ್ಕೆ ಎತ್ತರವಾಗಿ ಬೆಳೆಯುವಂಥ ಮರಗಳನ್ನು ಬೆಳೆಸಿ, ತೊಂದರೆ ಇಲ್ಲ. ಯಾವುದೋ ಒಟ್ಟಿನಲ್ಲಿ ನಾಲ್ಕು ಮೂಲೆಯಲ್ಲಾದರೂ ಮರಗಳಿರಬೇಕು. ಆ ಮರಗಳಿದ್ದಾಗ ನಿಮ್ಮ ಭೂಮಿಗೆ ಒಂದಷ್ಟು ಅದ್ಭುತವಾದ ಸತ್ವ ಸಿಗ್ತದೆ. ನಿಮಗೆ ಆ ಒಂದು ಸರೌಂಡಲ್ಲಿ ಏನು ಬೆಳೆಯೋಕ್ಕೆ ಸಾಧ್ಯವಾಗದೇ ಇದ್ರೂ ಕೂಡ ಕುಂತ್ಕೊಳ್ಳೋದಕ್ಕೊಂದು ಜಾಗ ನೆರಳಾದರೂ ಸಿಗುತ್ತೆ. ಇದರಿಂದ ನಿಮಗೆ ಬೆನಿಫಿಟ್ ಸಿಗುತ್ತೆ. ಎರಡನೇದು, ಪ್ರತಿಯೊಬ್ಬ ರೈತ ಒಂದು ಎಕರೆ ಇದ್ದರೆ, ಸುಮಾರು ಎಕರೆ ಇರುತ್ತೆ, ಐದು ಎಕರೆ, ಏಳು ಎಕರೆ, ಹತ್ತು ಎಕರೆ, ಇಪ್ಪತ್ತು, ಮೂವತ್ತು, ನೂರಾರು ಎಕರೆಗಳಿರ್ತವೆ. ಆದರೆ ಒಂದೇ ಒಂದು ಎಕರೆ ಇದ್ದರೂ ಕೂಡ ಅದರಲ್ಲಿ ಮಿನಿಮಮ್ ಮೂರು ಅಥವಾ ನಾಲ್ಕು ಭಾಗಗಳನ್ನಾಗಿ ಮಾಡ್ಕೊಳ್ಬೇಕು ನೀವು. ಒಂದು ಭಾಗದಲ್ಲಿ ತಿಂಗಳಿಗೆ, ವರ್ಷಕ್ಕೆ ಬರುವಂತಹ ಬೆಳೆಗಳನ್ನಾಕಿ, ಆರು ತಿಂಗಳಿಗೆ ಬರುವಂತಹ ಬೆಳೆಗಳನ್ನಾಕಿ, ಮೂರು ತಿಂಗಳಿಗೆ ಬರುವಂತಹ ಬೆಳೆಗಳನ್ನಾಕಿ, ಒಂದು ಒಂದೂವರೆ ತಿಂಗಳಲ್ಲಿ ಬರುವಂತಹ ಬೆಳೆಗಳನ್ನು ಕೂಡ ನೀವು ಹಾಕಬಹುದು. ಆದರೆ ರೈತ ಏನು ಮಾಡ್ತಾನೆ, ಎಲ್ಲ ಕೂಡ ರಾಗಿ ಹಾಕಿರ್ತಾನೆ, ಎಲ್ಲ ಭತ್ತ ಹಾಕಿರ್ತಾನೆ, ಇಲ್ಲಾಂದರೆ ಗೋಧಿ ಹಾಕಿರ್ತಾನೆ, ಜೋಳ ಹಾಕಿರ್ತಾನೆ. ಒಂದೇ ರೀತಿಯಲ್ಲಿ ಬೆಳೆಯನ್ನು ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ನಿಮಗೆ ಸ್ವಲ್ಪ ಏರುಪೇರುಗಳಾಗ್ತವೆ, ಕಷ್ಟ ಆಗುತ್ತೆ. ಆ ಒಂದು ವರ್ಷದ ಬೆಳೆ ಬರೆಯೋವರೆಗೂ ನೀವು ಅದನ್ನು ಕೇರ್ ಮಾಡ್ತಾ ಇರಬೇಕು, ಆರೈಕೆ ಮಾಡ್ತಾ ಇರಬೇಕು. ಆದರೆ ಬಾಕಿ ಸಮಯದಲ್ಲಿ ಸುಮ್ಮನೆ ಕುಂತಿರ್ತೀರ. ಈ ರೀತಿ ನಾನು ಹೇಳೋ ರೀತಿ ಡಿವೈಡ್ ಮಾಡಿಕೊಂಡಾಗ ನೀವು ಒಂದೇ ಜಾಗದಲ್ಲಿ ಇಲ್ಲ ಅಂದರೂ ಕೆಲವ್ರಿಗೆ ಇದೊಂದು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರಲ್ಲಿ ಇನ್ನೊಂದು ಜಮೀನಿರುತ್ತೆ, ಇನ್ನೊಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರಲ್ಲಿ ಇನ್ನೊಂದಷ್ಟು ಜಮೀನಿರುತ್ತೆ. ಆ ರೀತಿ ಬೇರೆ ಬೇರೆ ಕಡೆ ಇದ್ದಾಗಲೂ ಕೂಡ ನೀವು ಬೇರೆ ಬೇರೆ ವ್ಯವಸಾಯಗಳನ್ನು ಮಾಡಬೇಕಾಗುತ್ತೆ. ನಾನು ಹೇಳೋದೇನು ಅಂತಂದರೆ, ರೈತನಿಗೆ ದಿನನಿತ್ಯ ಅವನು ಹಣವನ್ನು ನೋಡಬೇಕು. ಈ ರೀತಿ ಯಾರ್ಯಾರು ಮಾಡ್ಕೊಳ್ತಾರೋ ಅದರಲ್ಲಿ ಬೆಳೆಯೋದಕ್ಕೆ ಅವನಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಯಾವಾಗ ಅವನಿಗೆ ಆದಾಯ ಸಿಗೋದಿಲ್ವೋ ಅವಾಗ ಅವನು ಎಲ್ಲೋ ಒಂದು ಕಡೆ ಕುಬ್ಜನಾಗ್ತಾನೆ, ಅಂದರೆ ಮಾನಸಿಕವಾಗಿ ಅವನು ಹೀನನಾಗ್ತಾನೆ. ಎಲ್ಲೋ ನಾನು ಬೀಳ್ತಾ ಇದ್ದೀನಿ, ಎಲ್ಲೋ ನಾನು ಸೋಲ್ತಾ ಇದ್ದೀನಿ, ಎಲ್ಲೋ ನನಗೆ ಏನೋ ಸಮಸ್ಯೆಗಳು ಬಂದ್ಬಿಡುತ್ತೆ ಅಂತ ಅವನಿಗೆ ಅವನಿಗೆ ಅವನೇ ಅಂದ್ಕೊಳ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ರೈತ ಮನೆಯಲ್ಲಿ ಕೋಳಿಯನ್ನು ಸಾಕಬೇಕು, ಕೋಳಿಗಳನ್ನು, ನಾಟಿ ಕೋಳಿಗಳನ್ನು. ಯಾಕೆ ಅಂತಂದರೆ ಅದು ನಾಟಿ ಮೊಟ್ಟೆ ಇಡುತ್ತೆ. ಮೊಟ್ಟೆ ಬೆಲೆ ನನಗೆ ಗೊತ್ತಿಲ್ಲ, ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಇರಬಹುದೇನೋ ಅಂತ ಅಂದ್ಕೊಳ್ತೀನಿ.
ದಿನನಿತ್ಯ ಒಂದೊಂದು ಮೊಟ್ಟೆ, ಒಂದು ಹತ್ತು ಕೋಳಿ ಮೊಟ್ಟೆ ಇಟ್ಟರೆ ನಿಮಗೆ ನೂರು ನೂರು ರೂಪಾಯಿ ದುಡ್ಡು ಸಿಗುತ್ತೆ. ಅಂದರೆ ದಿನನಿತ್ಯ ರೈತನಿಗೆ ದುಡ್ಡು ಬೇಕೇ ಬೇಕು. ಇದ್ರ ಜೊತೆ ಕುರಿಗಳನ್ನು ಸಾಕಿ, ಮೇಕೆಗಳನ್ನು ಸಾಕಿ, ಹಸುಗಳನ್ನು ಸಾಕಿ ಹಾಲು ಕರಿಬಹುದು. ನೀವು ಹೊರಗಡೆಯಿಂದ ತಗೊಂಡು ಬರುವಂತಹ ಹಾಲು ಪಾಕೆಟ್ ಇದೆಯಲ್ಲ, ಅದನ್ನು ನೀವು ನಿಮ್ಮ ಮನೆಯಲ್ಲೇ ಬೇಕಾದರೆ ಹಾಲು ಕರೆದು ಸೇವೆ ಮಾಡಬಹುದು, ಬೇರೆಯವ್ರಿಗೂ ಕೂಡ ಅದನ್ನು ಮಾರಬಹುದು. ಯಾರೂ ತಗೊಳ್ಳಿಲ್ಲ ಅಂದರೆ ಡೈರಿಗೆ ಬೇಕಾದರೂ ಹಾಕಬಹುದು. ಆ ರೀತಿ ಕೋಳಿ, ಕುರಿ ಅಥವಾ ಆಡು, ಹಸು ಇದನ್ನು ನೀವು ಸಾಕೋದ್ರಿಂದ ದಿನನಿತ್ಯ ನೀವು ಹಣಕಾಸನ್ನು ನೋಡ್ಬೋದು, ಹಣವನ್ನು ನೋಡ್ಬೋದು. ಯಾವುದೋ ಒಂದು ಖರ್ಚು ವೆಚ್ಚಗಳಿಗಾಗ್ತದೆ ಖಂಡಿತವಾಗ್ಲಿ. ನೀವು ನಿಮ್ಮ ಜಮೀನಿನಲ್ಲಿ ಮರಗಳನ್ನು ನೆಟ್ಟರೆ ಗಂಧದ ಮರ ನೆಡಬಹುದು, ಟೀಕುಡ್ ಮರಗಳನ್ನು ನೆಡಬಹುದು, ಸಿಲ್ವರ್ ಮರಗಳನ್ನು ನೆಡಬಹುದು. ಅದೇನಾದರೂ ಹತ್ತು ವರ್ಷ ಹಾಕಿದ್ರೆ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಹಾಕಿದ್ರೆ, ನಿಮಗೇನಾದರೂ ಒಂದು ಹೆಣ್ಮಗು ಹುಟ್ಟಿದಾಗ ಹಾಕಿದ್ರೆ ಮದುವೆ ಅಷ್ಟರಲ್ಲಿ ಅದು ಮದುವೆ ಖರ್ಚು ವೆಚ್ಚಗಳಿಗೆ ಸಹಾಯ ಮಾಡುತ್ತೆ. ಆದರೆ ಆ ರೀತಿ ಮಾಡೋದಿಲ್ಲ, ಯೋಚನೆನೇ ಮಾಡೋದಿಲ್ಲ. ಸಾಕಷ್ಟು ಕಡೆ ಸುತ್ತಾಡಬೇಕಾದ್ರೆ ಪೂರ್ತಿ ಬೈಲು, ಒಂದು ಮರ ಕಾಣಿಸೋದಿಲ್ಲ. ದಯಮಾಡಿ ಒಂದೊಂದು ಮರಗಳನ್ನು ನೆಡಿ. ನಿಮಗೆ ವ್ಯವಸಾಯದಲ್ಲಿ ಸ್ವಲ್ಪ ಕಡಿಮೆ ಆದಾಯ ಬರ್ಬೋದು ಆ ಮರ ನೆಟ್ಟಿರೋದ್ರಿಂದ, ಸುತ್ತಮುತ್ತ ಬೆಳೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಬಟ್ ಅದರಿಂದ ನಿಮಗೆ ಖಂಡಿತವಾಗ್ಲೂ ಅನುಕೂಲ ಆಗೇ ಆಗುತ್ತೆ. ನೀವು ದಿನನಿತ್ಯ ಮೊಟ್ಟೆಗಳನ್ನು ಮಾರ್ಬೋದು, ನಾಟಿ ಕೋಳಿಗಳನ್ನು ಮಾರ್ಬೋದು, ಆಡು ಕುರಿಗಳನ್ನು ಮಾರ್ಬೋದು, ಹಸುವಿಂದ ಹಾಲು ಸಂಪಾದನೆ ಮಾಡಬಹುದು, ಗಿಣ್ಣಾಲು ಬರ್ತದೆ, ಹಾಲಿಂದ ನೀವೇ ಪ್ರಾಡಕ್ಟ್ಗಳನ್ನು ಮಾಡಬಹುದು, ಸಗಣಿಯಿಂದ ಕೆಲವೊಂದು ವಸ್ತುಗಳನ್ನು ನೀವು ತಯಾರು ಮಾಡಬಹುದು, ಗಂಜಲನ ಫಿಲ್ಟರ್ ಮಾಡಬಹುದು, ಅದರಿಂದ ಆದಾಯ ಬರ್ತದೆ. ಆದ್ದರಿಂದ ನಾನು ಹೇಳೋರೋ ವಿಚಾರವನ್ನು ನೀವು ಆಳವಾಗಿ ಅಧ್ಯಯನ ಮಾಡಿ. ನನ್ನ ಕೈಯಲ್ಲಿ ವ್ಯವಸಾಯ ಮಾಡೋಕ್ಕಾಗಲ್ಲ ಅಂತ ಜಮೀನನ್ನು ಮಾರದಂತಹ ರೈತ ತಗೊಂಡಂತವನು ಅದ್ಭುತವಾಗಿ ಮಾಡಿ ತೋರಿಸ್ತಾನೆ. ನೀವು ಹುಟ್ಟದಾಗ್ಲಿಂದ ಮಾಡದೇ ಇರುವಂತಹ ಲಾಭವನ್ನು ಅವನು ಕೇವಲ ಮೂರು ವರ್ಷದಲ್ಲಿ ಮಾಡಿ ತೋರಿಸಿದ್ದಾನೆ. ನೀವು ರೈತರಿಗೋಸ್ಕರ ಇವಾಗ ಆ್ಯಪ್ ಆ್ಯಪ್ಗಳು ಬಂದಿದೆ ಮೊಬೈಲಲ್ಲಿ, ರೈತರಿಗೆ twenty four into seven phone ನೇರವಾಗಿ ಕರೆ ಮಾಡಬಹುದು. ಸರ್ಕಾರ ಒಂದಷ್ಟು ವ್ಯವಸ್ಥೆಗಳು ಕೊಟ್ಟಿದೆ. ಸರ್ಕಾರ ಬಿಟ್ಬಿಡಿ, ಸರ್ಕಾರ ತಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಪ್ರೈವೇಟ್ಗೆ ಹೋಗಿ ಮಣ್ಣನ್ನು ಟೆಸ್ಟ್ ಮಾಡಿಸಿ, ಇದರಲ್ಲಿ ಏನು ಬೆಳೆ ಬೆಳಿಬಹುದು, ಯಾವ್ಯಾವ ಥರ ಲೀಸ್ಟ್ ಮಾಡಿ, ಇದರಲ್ಲಿ ರಾಗಿ ಬೆಳಿಬೋದಾ, ಭತ್ತ ಬೆಳಿಬೋದಾ, ಜೋಳ ಬೆಳಿಬೋದಾ, ಕಬ್ಬು ಬೆಳಿಬೋದಾ, ಈ ಕಬ್ಬು ಒಂದು ಅರ್ಧ ಎಕರೆಗೆ ಹಾಕಿ ಇನ್ನು ಅರ್ಧ ಎಕರೆ ಇನ್ನೇನು ಬೆಳಿಬಹುದು, ಶುಂಠಿ ಬೆಳಿಬೋದಾ, ಈರುಳ್ಳಿ, ಏನೇನೋ ಇರ್ತವೆ, ಅದನ್ನೆಲ್ಲ ನೀವು ಮಾಡ್ಕೊಳ್ಬಹುದು. ಈಗ ಮಣ್ಣನ್ನು ಕೆಂಪು ಮಣ್ಣು, ಬೂದಿ ಮಣ್ಣು, ಕಪ್ಪು ಮಣ್ಣು ಅಂತ ಕರೀತಾರೆ. ಮಣ್ಣುಗಳನ್ನು ತಗೊಂಡು ಬಂದು ಹಾಕ್ತಾ ಇದ್ದಾರೆ. ಆಪಲ್ ಬೆಳೆಯುವಂಥದ್ದು ಕಾಶ್ಮೀರಲ್ಲಿ ಮಾತ್ರ ಬೆಳೀತಾ ಇತ್ತು, ಇವಾಗ ಎಲ್ಲೋ ನಮ್ಮ ಕರ್ನಾಟಕದಲ್ಲೂ ಕೂಡ ಆಪಲ್ ಬೆಳಿಬೋದು. ಯಾಕೆಂದ್ರೆ ಆ ರೀತಿ ವ್ಯವಸ್ಥೆಗಳು, ಟೆಕ್ನಾಲಜಿ ಕಂಡುಹಿಡಿದ್ಬಿಟ್ಟಿದ್ದಾರೆ.
ನಾವು ನಮ್ಮ ದೃಷ್ಟಿಕೋನವನ್ನು ಎಷ್ಟರ ಮಟ್ಟಿಗೆ ವಿಶಾಲವಾಗಿ ಬೃಹದಾಕಾರವಾಗಿ ಹರಡಿಸ್ಕೊಳ್ತಾ ಹೋಗ್ತೀರಿ, ಅರಿವು ತಿಳುವಳಿಕೆಯನ್ನು ಪಡ್ಕೊಳ್ತೀರಿ, ಅಷ್ಟು ನಮಗೆ ನಮ್ಮನ್ನು ನಾವು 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 ಮಾಡುವಂತಹ ವೃತ್ತಿಯಲ್ಲಿ, ಕೆಲಸದಲ್ಲಿ ನಾವು ಅಭಿವೃದ್ಧಿ ಸಮೃದ್ಧಿಯನ್ನು ಕಾಣಬಹುದು. ಮೊದಲು ನಿಮ್ಮೆಲ್ಲ ರೈತರಿಗೂ ಒಂದು ಮೂರು ಸೂತ್ರಗಳನ್ನು ಹೇಳ್ಕೊಡ್ತೀನಿ. ದಯಮಾಡಿ ಇದನ್ನು ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಯೂರಿಸ್ಕೊಳ್ಳಿ. ನಿಮ್ಗೆ ಹಂಗೆ ನೆಲೆಯೂರಿಸ್ಕೊಳಕ್ ಬರಲ್ಲ ಅಂದರೆ ಟ್ಯಾಟೋ ಹಾಕಿಸ್ಕೊಂಬಿಡಿ. ಆಂಜನೇಯ, ವೆಂಕಟರಮಣ ಸ್ವಾಮಿ, ಮಂಜುನಾಥ, ರಾಘವೇಂದ್ರ, ಶಿವ ಅಂತ ಹಾಕಿಸ್ಕೊಳ್ಳೋ ಬದಲು ಇವೆಲ್ಲ ಏನು ಉಪಯೋಗ ಇಲ್ಲ. ಕೆಲವ್ರ ಕೈಯಲ್ಲಿ ದೇವ್ರುಗಳ ಹೆಸರು ಹಾಕೊಂಡವ್ರೆ. ಏನಕ್ಕೆ ದೇವ್ರುಗಳ ಹೆಸರು ಹಾಕತ್ತೀರ? ನಾನು ಹೇಳೋದನ್ನ ಹಾಕಿಸ್ಕೊಳ್ಳಿ. ನೀವು ಮಾಡಬೇಕಾಗಿರುವಂಥ ಮೂರು ಸೂತ್ರಗಳೇನು ಅಂದರೆ, ನೆಕ್ಸ್ಟ್, what is next, ಮುಂದೇನು ಅಂತ ನೆಕ್ಸ್ಟ್ ಅಂತ ಬರ್ಕೊಳ್ಳಿ. ನೀವು ಹೊಸದೇನು ಬರ್ಕೊಳ್ಳಿ. ಬೆಟರ್, the best. ನಾನು ಮುಂಚೆ ಹೇಗೆ ಬೆಳೀತಾ ಇದ್ದೆ ಅದಕ್ಕಿಂತ ಅದ್ಭುತವಾಗಿ ಬೆಳಿತೀನಿ. ನಾನು ಒಂದು ಎಕರೆಯಲ್ಲಿ ಹೋದ ಸಲ ಒಂದು ಲಕ್ಷ ದುಡಿದೆ, ನಾನು ಈ ಸಲ ಒಂದು ಕಾಲು ಲಕ್ಷ ದುಡ್ದೇ ದುಡಿತೀನಿ. ಹೇಗೆ ದುಡಿಬೇಕು ಅದನ್ನು ತಿಳ್ಕೊಳ್ಳಿ. ನೆಕ್ಸ್ಟ್, ಮುಂದೇನು, ಹಿಂದೆ ಮಾಡಿದ್ದನ್ನು ಮಾಡಬೇಡಿ. ಹಿಂದೆ ಒಂದು ಲಕ್ಷ ಬಂತು ಅಂದರೆ ಈಗ ನನಗೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಎಂಬತ್ತು ಸಾವಿರ ಬಂತು ಅಂದರೆ ನೀವು ಏನು ಪ್ರಯೋಜನ? ನೀವು ಬೆಳೀತಾ ಇಲ್ಲ, ಅಳಿತಾ ಇದ್ದೀರಾ. ನೆಕ್ಸ್ಟ್, ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಇನ್ನೊಂದ್ಸಲ ಅದ್ಭುತವಾಗಿ ಬರಬೇಕು. First next, what is next, new, better. Better ಅಂದರೆ ಅದ್ಭುತವಾಗಿರ್ಬೇಕು. ಲಾಸ್ಟ್ ಟೈಮ್ಗಿಂತನೂ ಈ ಟೈಮ್ ತುಂಬ ಚೆನ್ನಾಗಿರ್ಬೇಕು. ಯಾರು ಈ ಮೂರು ರಹಸ್ಯಗಳನ್ನು ಅಳವಡಿಸ್ಕೊಳ್ತಾರೋ ಖಂಡಿತವಾಗ್ಲೂ ಬೆಳೆದೇ ಬೆಳೀತಾರೆ. ಯಾರಿಗೆ ಈ ಮೂರು ರಹಸ್ಯಗಳು ಗೊತ್ತಾಗೋದಿಲ್ವೋ ಅವರು ಪಾಪ ಯಾಕೆ ಕರೀತಾ ಇರ್ತಾರೆ. ದಯಮಾಡಿ ಕಲೀರಿ. Without learning no earning. ನೀವು ಏನನ್ನೂ ಕಲಿದೇನೆ ಸಂಪಾದನೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಭಿವೃದ್ಧಿ ಸಮೃದ್ಧಿಗಂತೂ ಸಾಧ್ಯವೇ ಇಲ್ಲ. ಬದುಕಬಹುದು, ಬದುಕಬಹುದು ಅಂದರೆ ಊಟ, ಬಟ್ಟೆ, ಸೂರು, ಇದು ನಿಮಗೆ ನಾಡಲ್ಲಿರಿ, ಕಾಡಲ್ಲಿರಿ, ಭೂಮಂಡಲದ ಯಾವುದೇ ಭಾಗದಲ್ಲಿ ಖಂಡಿತವಾಗ್ಲೂ ನಿಮಗೆ ನಿಸರ್ಗ ಅದನ್ನು ಪೂರೈಸುತ್ತೆ. ಅದನ್ನು ಪೂರೈಸೋದಕ್ಕೋಸ್ಕರ ಕಷ್ಟಪಡ್ತಾ ಇದ್ದೀನಿ, ಅದನ್ನು ಪೂರೈಸೋದಕ್ಕೋಸ್ಕರ ನಾನು ಬದುಕಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಬಹಳ ಬಹಳ ಮುಟ್ಟಾಳ್ತನ. ಅವನಿಗಿನ್ನೂ ತಿಳುವಳಿಕೆ, ಅರಿವಿಲ್ಲ, ಎಚ್ಚರಿಕೆ, ಜಾಗೃತಿ ಇಲ್ಲ, ಪ್ರಜ್ಞಾವಂತಿಕೆ, ವಿವೇಚನೆ ಇಲ್ಲ. ಆದ್ರಿಂದ ಅವನು ಈ ರೀತಿ ಯಾಕಾರ್ತಾನೆ. ದಯಮಾಡಿ ನಾನು ಹೇಳುವಂತಹ ಮಾತುಗಳನ್ನು ಈ ವಿಡಿಯೋ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಇದ್ದೇ ಇರುತ್ತೆ. ಎರಡು ಸಲ ನೋಡಿ, ಮೂರು ಸಲ ನೋಡಿ, ತಿದ್ದುಕೊಳ್ಳಿ. ರೈತರಿಗೆ ಒಂದು ವಿಶೇಷವಾದಂತಹ ಮಾಹಿತಿಯನ್ನು ಕೊಡೋದಕ್ಕೆ ಬಯಸ್ತೀನಿ. ಯಾರ್ಯಾರು ರೈತರಿದ್ದೀರಾ, ಆ ರೈತರು ನನ್ನನ್ನು ನೇರವಾಗಿ ಬೇಕಾದರೆ ಬಂದು ಸಂಪರ್ಕ ಮಾಡ್ಬೋದು. ನಿಮ್ಮ ಹತ್ರ ನಾನು ಖಂಡಿತವಾಗ್ಲೂ ಕನ್ಸಲ್ಟೇಷನ್ ಏನು ತಗೊಳ್ಳೋದಿಲ್ಲ. ಕಷ್ಟದಲ್ಲಿರುವಂತಹ ರೈತರಿಗೆ, ಸಾವಿರಾರು ಎಕರೆ ನೂರಾರು ಎಕರೆ ದುಡಿದು ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇರೋರಿಗೆಲ್ಲ, ಬಡ ರೈತರು ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಬನ್ನಿ, ನೇರವಾಗಿ ಭೇಟಿ ಮಾಡಿ ನಿಮಗೊಂದಷ್ಟು ಆಧ್ಯಾತ್ಮಿಕವಾದಂತಹ ವಿಚಾರಗಳನ್ನು ತಿಳಿಸಿ, ಅದರಲ್ಲಿ ನೀವು ವ್ಯವಸಾಯದಲ್ಲಿ ಹೇಗೆ ಮುಂದುವರಿಬೇಕು, ಯಾವ ಯಾವ ಸಮಯಕ್ಕೆ ಏನೇನನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಿಮಗೆ ಹೇಳ್ತೀನಿ. ಅಕಸ್ಮಾತ್ ಬರೋಕ್ಕಾಗದೇ ಇದ್ರೂ ತೊಂದರೆ ಇಲ್ಲ, ನೀವು ದೂರದಲ್ಲಿದ್ದರೆ ಅಲ್ಲಿಂದ ನನ್ನನ್ನು ಭೇಟಿ ಮಾಡಬಹುದು.